ಎಎನ್ಎಂ ನ್ಯೂಸ್ಗೆ ಸ್ವಾಗತ ಚಿಂತಾಮಣಿಯ ಪ್ರಕೃತಿಯ ಮಡಿಲಲ್ಲಿ ಹಸಿರಿ ಗುಡ್ಡಗಳ ತಪ್ಪಲಿನಲ್ಲಿ ನೆಲೆಗೊಂಡಿದೆ ಒಂದು ವಿಶಿಷ್ಟ ಅತ್ಯಾಧುನಿಕ ಶೈಕ್ಷಣಿಕ ಸಂಸ್ಥೆ ಶಾಖ್ಯ ಗ್ಲೋಬಲ್ ಅಕಾಡೆಮಿ ಅಂತಾರಾಷ್ಟ್ರೀಯ ಮಟ್ಟದ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವ ನಮ್ಮ ಶಾಲೆ ಮಕ್ಕಳು ಜಾಗತಿಕ ಪೈಪೋಟಿಗೆ ತಯಾರಾಗುವಂತೆ ಅವರ ಆಲೋಚನಾ ಶಕ್ತಿ ಸೃಜನಶೀಲತೆ ಮತ್ತು ನಾಯಕತ್ವವನ್ನು ಬೆಳೆಸುವುದೇ ನಮ್ಮ ಗುರಿ ಇತ್ತೀಚಿನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸ್ಮಾರ್ಟ್ ತರಗತಿಗಳು ವೈಜ್ಞಾನಿಕ ಪ್ರಯೋಗಾಲಯಗಳು ಗ್ರಂಥಾಲಯಗಳು ಮತ್ತು ಕ್ರಿಯಾಶೀಲ ಕಲಿಕೆಯ ಸೌಲಭ್ಯಗಳು ನಮ್ಮಲ್ಲಿ ವಿದ್ಯೆ ಎಂಬುದು ಕೇವಲ ಪಾಠ ಪಾಠ್ಯವಲ್ಲ ಅದು ಅನುಭವದ ಮೂಲಕ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ ಈ ನಮ್ಮ ಶಾಲೆಯಲ್ಲಿ ರಾಷ್ಟ್ರಮಟ್ಟದ ಶಿಕ್ಷಣ ಸದ್ಯರು ವಿಜ್ಞಾನಿಗಳ ಮಾರ್ಗದರ್ಶನದಲ್ಲಿ ರೂಪಾಂತರಗೊಂಡಿದ್ದು ಇಲ್ಲಿ ಶಿಕ್ಷಕರು ಬೋಧಕರಷ್ಟೇ ಅಲ್ಲ ಉತ್ತಮ ಮಾರ್ಗದರ್ಶಕರು ಮಕ್ಕಳ ಸಾಮರ್ಥ್ಯವನ್ನು ಗುರುತಿಸಿ ಅವರ ಪ್ರತಿಭೆಗೆ ರೂಪ ನೀಡುವ ಧ್ಯೇಯದೊಂದಿಗೆ ಕಾರ್ಯನಿರ್ವಹಿಸುತ್ತಾರೆ ದಾಖಲಾತಿಗಳು ಪ್ರವೇಶಗಳು ಶೀಘ್ರದಲ್ಲಿ ಮುಕ್ತಾಯಗೊಳ್ಳಲಿದ್ದು ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಬುನದಾಕ ಹಿಂದೆ ನೋಂದಾಯಿಸಿ ವಿಳಾಸ ಕಾಡುಮಲ್ಲೇಶ್ವರ ಬೆಟ್ಟದ ರಸ್ತೆ ಗಂಗಾನಗರ ಹತ್ತಿರ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು ಐದು ನೂರ ಹದಿನಾರನೆಯ ಜಯಂತಿಯ ಅಂಗವಾಗಿ ಚಿಂತಾಮಣಿ ತಾಲೂಕಿನ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇನೆ ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯ ವಕಲಿರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಈ ಭಾಗದ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಕೋನಪ್ರೆಡ್ಡಿ ಅವರೇ ಚಿಕ್ಕಬಳ್ಳಾಪುರ ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರದ ಜಿಲ್ಲಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲಿಗೆ ಆದಷ್ಟು ತ್ವರಿತವಾಗಿ ಬರುವಂತಹ ಒಂದು ಪ್ರಯತ್ನ ಮಾಡಿದೆ ಆದರೂ ತಾವೆಲ್ಲರೂ ಬಹಳಷ್ಟು ಉತ್ಸಾಹದಿಂದ ಬಹುಶಃ ಇದುವರೆಗೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ಇಷ್ಟು ವಿಜೃಂಭಣೆಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಚಿಂತಾಮಣೆಯಲ್ಲಿ ಆಚರಿಸಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದು ಈ ಒಂದು ವಿಜೃಂಭಣೆಗೆ ಕಾರ್ಯಕರ್ತರ ಕಾರಣೀಭೂತರಾಗಿರ್ತಕ್ಕಂಥ ಪ್ರತಿಯೊಬ್ಬರು ನಾನು ಯಾರು ಹೆಸರು ತೆಗೆದುಕೊಳ್ಳೋದಿಲ್ಲ ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ತಮಗೆ ಗೊತ್ತಿದೆ ಕೆಂಪೇಗೌಡರು ಇವತ್ತು ಒಕ್ಕಲಿಗ ಜಾತಿಯಲ್ಲಿ ಅವರು ಹುಟ್ಟಿರ್ಬೋದು ಆದ್ರೆ ಅವರ ಕಾರ್ಯಕ್ರಮಗಳು ಅವರಿಗಿದ್ದಂಥ ದೂರದೃಷ್ಟಿ ವಿಶೇಷವಾಗಿ ಬೆಂಗಳೂರು ನಗರ ಏನು ಬ್ಯಾಂಗ್ಳೂರ್ ಅಂತಿತ್ತು ಹಿಂದೆ ಬೆಂದಕಾಳೂರ್ ಅಂತಿತ್ತು ಅದು ಭವಿಷ್ಯತ್ತಿನಲ್ಲಿ ಯಾವ ರೀತಿ ನಿರ್ಮಾಣ ಆಗಬೇಕು ಯಾವ ರೀತಿ ಎಲ್ಲ ಜನಾಂಗಗಳ ಗೌರವಯುತವಾದಂತಹ ಬದುಕಿಗೆ ಸಹಕಾರಿಯಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಕಂಡಂತ ಕನಸು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ನಮ್ಮ ಡಾಕ್ಟರ್ ವಿಜಯೇಂದ್ರ ಕುಮಾರ್ ಅವರು ಹೇಳಿದರು ಯಾವ ಕುಲ ಆ ಕುಲ ಕಸುಬುಗಳಿಗೆ ಅನುಗುಣವಾಗಿ ಅವರೆಲ್ಲರೂ ಒಂದೆಡೆ ಇದ್ರೆ ಯಾವ ರೀತಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗತ್ತೆ ಮತ್ತು ಅವರ ಕಸುಬುಗಳನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದನ್ನ ಐನೂರ ಹದಿನಾರು ವರ್ಷಗಳ ಹಿಂದೆ ಕಂಡಂತವರು ನಾಡಪ್ರಭು ಕೆಂಪೇಗೌಡ್ರು ಕೆಂಪೇಗೌಡರು ಎಲ್ಲಿಂದ ಬಂದ್ರು ಯಾವಾಗ ಬಂದ್ರು ಎಲ್ಲಿದ್ರು ಆವತ್ತಿದ್ರ ಮತ್ತೊಂದು ಕಡೆ ಇದ್ರ ಅಂತಕ್ಕಂಥದ್ದೆಲ್ಲ ಪ್ರಶ್ನೆ ಇವತ್ತು ಇವತ್ತು ಬಹಳಷ್ಟು ಇವತ್ತು ಏನು ದಾಖಲಾತಿಗಳು ಶೇಖರಣೆ ಆಗಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಲ್ಲಿ ಕೆತ್ತನೆಗಳಿದ್ದಾವೆ ಇವನ್ನೆಲ್ಲ ಕ್ರೋಢೀಕರಿಸಿ ಇವತ್ತು ಕೆಂಪೇಗೌಡರ ಚರಿತ್ರೆ ಅದನ್ನ ನಾವು ಇವತ್ತೆಲ್ಲ ನೋಡ್ತಾ ಇದ್ದೇವೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ನೆನಪನ್ನ ಸದಾಕಾಲ ಚಿರ ಚಿರಕಾಲವಾಗಿ ಉಳಿಲಿಕ್ಕೆ ಅಂತಾರಾಷ್ಟ್ರೀಯ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಕೆಂಪೇಗೌಡರು ಹಾಕೊಟ್ಟಿರ್ತಕ್ಕಂಥ ದಾರಿ ಅಭಿವೃದ್ಧಿ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನ ಆ ಐನೂರು ವರ್ಷಗಳ ಹಿಂದೆ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದನ್ನ ಬಹುಶಃ ನಾವು ಇವತ್ತಿಗೂ ನಾವ್ಯಾರು ಸರಿಯಾದ ರೀತಿ ಕಲಿಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಾಗ ಬಹುಶಃ ಇವತ್ತು ಬಹಳಷ್ಟು ಶ್ರೇಷ್ಠ ಸಾಧಕರು ಸಂತರು ಇವರೆಲ್ಲರ ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತೇವೆ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೇವೆ ಕನಕದಾಸರ ಜಯಂತಿ ಆಚರಣೆ ಮಾಡ್ತೇವೆ ಈ ರೀತಿ ಎಲ್ಲ ಬಹಳಷ್ಟು ಶ್ರೇಷ್ಠರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಆದರೆ ದುರದೃಷ್ಟ ಎಲ್ಲರ ಆದರ್ಶಗಳನ್ನ ಅವರು ಹಾಕ್ಬಿಟ್ಟಿರ್ತಕ್ಕಂಥ ದಾರಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಒಂದು ಅಚಲವಾದಂತಹ ನಿರ್ಧಾರ ಅಥವಾ ತೀರ್ಮಾನವನ್ನ ನಾವೆಲ್ಲ ತೆಗೆದುಕೊಳ್ಳಲಿಕ್ಕೆ ವಿಫಲ ಆಗ್ತಾ ಇದ್ದೇವೆ ಯಾವ ಕಾರಣಕ್ಕಾಗಿ ಈ ಜಯಂತಿಗಳನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಗಳು ತೀರ್ಮಾನ ಮಾಡಿದೆ ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಭವಿಷ್ಯತ್ತಿನ ಪೀಳಿಗೆ ಅವರು ಸರಿದಾರಿಯಲ್ಲಿ ನಡಿಬೇಕಾದ್ರೆ ಏನು ಕೆಂಪೇಗೌಡರು ಕಂಡಂತ ಕನಸು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ ಆಗಲೇ ಮಾತಾಡಿದಂತ ವಿಜಯೇಂದ್ರ ಕುಮಾರ್ ಅವರು ಹೇಳಿದರು ಮುಂಚೆ ಒಂದು ಸಣ್ಣ ಬೆಂದ ಕಾಳಾಗಿದ್ದಂಥದ್ದು ಯಾವ ರೀತಿ ಬೆಳೀತಾ ಬಂತು ನನಗೆ ಗೊತ್ತಿದ್ದಂಗೆ ಬ್ಯಾಂಗ್ಳೂರು ಸಿಟಿ ಕಾರ್ಪೊರೇಷನ್ ಆಗಿತ್ತು ನಂತರ ಬೃಹತ್ ಬೆಂಗಳೂರು ನಗರ ಪಾಲಿಕೆ ಆಯ್ತು ಬಿ ಬಿ ಆಯಿತು ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಬಹುಶಃ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ನಗರ ಇಷ್ಟು ವೇಗವಾಗಿ ಬೆಳಿಬೇಕು ಅಂತ ಬೆಳೀತಕ್ಕಂಥದ್ದು ಯಾವುದಾದ್ರೂ ಇದ್ರೆ ಬಹುಶಃ ಅದು ಬೆಂಗಳೂರು ಅಂತ ಹೇಳಿದ್ರೆ ಅತಿಶಯ ವ್ಯಕ್ತಿ ಆಗ್ಲಾರ್ದು ಅದು ವಾಸ್ತವ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾರೆ ಪ್ರತಿಯೊಬ್ಬರು ಇವತ್ತು ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೇವೆ ಕರ್ನಾಟಕದ ಮೂಲ ಮೂಲೆಗಳಿಂದ ತಮ್ಮ ಬದುಕು ಹಸನಾಗಬೇಕು ಅವಕಾಶಗಳಿದಾವೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದನ್ನು ಮನಗಂಡು ಅವರೆಲ್ಲರೂ ಬೆಂಗಳೂರಿನಲ್ಲಿ ಬಂದು ನೆಲೆಸುವಂತ ಕೆಲಸ ಆಗ್ತಾ ಇತ್ತು ಅಷ್ಟೇ ನಮ್ಮ ಚಿಂತಾಮಣಿಯಲ್ಲೇ ನಲವತ್ತೈವತ್ತು ವರ್ಷಗಳ ಹಿಂದೇನೆ ಬಹಳಷ್ಟು ಜನ ಗ್ರಾಮೀಣ ಪ್ರಾಂತ್ಯದಲ್ಲಿ ಇರ್ತಕ್ಕಂಥವರು ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂಥ ಬಹಳಷ್ಟು ಜನ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿನಲ್ಲಿ ಹೋಗಿ ಒಂದು ಮನೆ ಬಾಡಿಗೆ ಪಡ್ಕೊಂಡು ಮಕ್ಕಳ ವಿದ್ಯಾಭ್ಯಾಸವನ್ನ ಕೊಡಿಸುವಂತ ಒಂದು ಪ್ರಯತ್ನಗಳು ನಲವತ್ತು ಐವತ್ತು ವರ್ಷಗಳಿಂದ ಆಗಿದೆ ಅಂತ ಹೇಳಿದ್ರೆ ನಾವ್ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನಾವೆಲ್ಲರೂ ಇವತ್ತು ಶಿಕ್ಷಣಕ್ಕೆ ಬಹಳಷ್ಟು ಹೆಚ್ಚಿನ ಒತ್ತನ್ನ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಆದ್ರೆ ದಿನ ಇವತ್ತು ನನ್ನ ಹತ್ರ ಬಹಳಷ್ಟು ಜನ ಮಕ್ಕಳು ಬರ್ತಾರೆ ನಮ್ಮ ಬೆಂಗಳೂರಿನಲ್ಲಿ ಸೀಟ್ ಕೊಡಿಸಿ ಆ ಕಾಲೇಜ್ ಹೋಗ್ಬೇಕು ಈ ಕಾಲೇಜ್ ಹೋಗ್ಬೇಕು ಅಂತ ಹೇಳಿ ಬರ್ತಾರೆ ಡಿಗ್ರಿ ಓದೋದಕ್ಕೂ ಬರ್ತಾ ಇದ್ದಾರೆ ಇವತ್ತು ಪ್ರೊಫೆಷನಲ್ ಕಾಲೇಜಸ್ ಏನಿವತ್ತು ನಾವು ಇಂಜಿನಿಯರಿಂಗು ಮೆಡಿಕಲ್ ಡೆಂಟಲ್ ಬೇರೆ ಬೇರೆ ವೃತ್ತಿಪರವಾದಂತ ಶಿಕ್ಷಣ ಕೋರ್ಸ್ಗಳು ಹಿಂದೆ ಆಯ್ಕೆ ಮಾಡುವಂಥದ್ದು ಬೇರೆ ಕಡೆ ಬೆಂಗಳೂರಿನಲ್ಲೇ ಹೋಗಿ ಓದುವಂಥದ್ದು ಇತ್ತು ಆದ್ರೆ ಈಗ ಬಿ ಕಾಮ್ ಓದಬೇಕು ಬಿ ಬಿ ಎ ಓದ್ಬೇಕು ಬಿ ಸಿ ಎ ಓದ್ಬೇಕು ಲಾ ಓದ್ಬೇಕು ಬೆಂಗಳೂರಲ್ಲಿ ಸಿಟ್ಬೇಕು ಜ್ಞಾನಮಾರುತಿಯಲ್ಲಿ ಸೀಟ್ ಕೊಡಿಸಿ ಮತ್ತೊಂದು ಕಡೆ ಸೀಟ್ ಕೊಡಿಸಿ ಅಂತ ಬರ್ತಾರೆ ಅಂದ್ರೆ ಯಾವ ರೀತಿ ಬೆಂಗಳೂರಿನ ಮೇಲೆ ಒತ್ತಡ ಇದೆ ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡಬೇಕು ಬೆಂಗಳೂರಿನ ದಟ್ಟಣೆ ಯಾವ ರೀತಿ ಬೆಳೆದಿದೆ ಅಂತಕ್ಕಂಥದ್ದನ್ನು ನೀವು ಯೋಚನೆ ಮಾಡಬೇಕು ಕಾಲ ಕಾಲಕ್ಕೆ ಸರ್ಕಾರಗಳು ಅವ್ರದೇ ಆದಂಥ ರೀತಿಯಲ್ಲಿ ಇವೆಲ್ಲ ಸುಧಾರಣೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಮೆಟ್ರೋ ದೆಹಲಿಯ ಮೆಟ್ರೋ ನಂತರ ಬಹಳ ದೊಡ್ಡ ಜಾಲ ಮೆಟ್ರೋ ಜಾಲ ಇರ್ತಕ್ಕಂಥದ್ದು ವಿಸ್ತರಣೆ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಇವತ್ತು ಮೆಟ್ರೋ ಕೂಡ ಇವತ್ತು ನಿಲ್ಲಕ್ಕೆ ಜಾಗ ಇರೋದಿಲ್ಲ ಬೆಳಗ್ಗೆ ಸಂಜೆ ನೀವು ಮೆಟ್ರೋ ಹತ್ತಬೇಕಾದ್ರೆ ಬಹುಶಃ ಚಿಂತಾಮಣಿಯಿಂದ ಬೆಂಗಳೂರಿಗೆ ಸೋಮವಾರ ಅಥವಾ ಬೇರೆ ರಜೆ ದಿನ ದಿನ ನಂತರ ಹೋಗ್ತಕ್ಕಂಥ ಬಸ್ಗಳಲ್ಲಿ ಯಾವ ರೀತಿ ಒತ್ತಡ ಇರ್ತದೆ ಅದಕ್ಕಿಂತ ಹೆಚ್ಚು ಒತ್ತಡವನ್ನ ಇವತ್ತು ಮೆಟ್ರೋದಲ್ಲಿ ನಾವು ನೋಡ್ತಾ ಇದ್ದೇವೆ ಈ ರೀತಿ ಬೆಂಗಳೂರಿನ ಬೆಳವಣಿಗೆ ಆಗ್ತಾ ಇದೆ ಇವೆಲ್ಲ ವಿಚಾರಗಳನ್ನ ನಾವು ಮನಗಂಡು ನಮ್ಮ ತಾತವರಾಗಿರ್ಬೋದು ನಮ್ಮ ತಂದೆಯವರಾಗಿರ್ಬೋದು ಅಥವಾ ನಾನಾಗಿರ್ಬೋದು ನಾವು ಯಾಕೆ ನಮ್ಮವರನ್ನ ಬೆಂಗಳೂರಿಗೆ ಹೋಗಬೇಕು ಯಾಕೆ ನಮ್ಮವರು ಬದುಕನ್ನು ಕಟ್ಕೊಳ್ಳಿಕ್ಕೆ ಬೆಂಗಳೂರಿಗೆ ಹೋಗುವಂಥ ಅವಕಾಶ ಒದಗಿಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಹಲವಾರು ಶೈಕ್ಷಣಿಕ ಸಂಸ್ಥೆಗಳನ್ನ ಪ್ರಾರಂಭ ಮಾಡ್ತಕ್ಕಂಥ ಒಂದು ಪ್ರಯತ್ನ ಇವತ್ತಲ್ಲ ಎಪ್ಪತ್ತೈದು ವರ್ಷಗಳ ಹಿಂದೆ ಆಗ್ಲೇ ಹೇಳಿದ್ರು ನಿರೂಪ್ತರು ಇಡೀ ರಾಜ್ಯದಲ್ಲೇ ಬಹುಶಃ ಮೈಸೂರು ರಾಜ್ಯ ಇತ್ತು ಆ ಮೈಸೂರು ರಾಜ್ಯದಲ್ಲಿ ಮಾತ್ರ ಎಸ್ ಜೆ ಪಿ ಕಾಲೇಜ್ ಬಿಟ್ರೆ ಬೇರೆ ಇರಲಿಲ್ಲ ಪಾಲಿಟೆಕ್ನಿಕ್ ಚುನಾವಣೆ ಆಮೇಲೆ ಬೇರೆ ಚನ್ನಪಟ್ಟಣ ಬೇರೆ ಬೇರೆ ಎಲ್ಲ ಆಗಿದೆ ಮೈಸೂರಿನಲ್ಲಿ ಕೂಡ ಮೈಸೂರಿನಲ್ಲಿ ನಮ್ಮದು ಆದ ನಂತರ ಆಗಿದೆ ಎಪ್ಪತ್ತ ಒಂದು ವರ್ಷ ಮೈಸೂರಿನ ಸಿ ಪಿ ಸಿ ಪಾಲಿಟೆಕ್ನಿಕ್ ಅಂತ ಹೇಳಿ ಪ್ರಾರಂಭ ಆಗಿದೆ ಚಿಂತಾಮಣಿ ಪಾಲಿಟೆಕ್ನಿಕ್ ಎಪ್ಪತ್ತಾರು ವರ್ಷ ಪೂರೈಸಿದೆ ಚಿಂತಾಮಣಿಯ ಡಿಗ್ರಿ ಕಾಲೇಜು ಬಹುಶಃ ಯಾರು ಕನಸು ಮನಸ್ಸಲ್ಲೋ ಮುನ್ಸಿಪಾಲ್ಟಿಯಿಂದ ಒಂದು ಪ್ರಥಮ ದರ್ಜೆ ಕಾಲೇಜು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟವರು ದೇವತೆ ಎಂ ಸಿ ಆಂ ರೆಡ್ಡಿ ಅವರು ಇಷ್ಟೆಲ್ಲ ನಾವು ಪ್ರಯತ್ನ ಪಟ್ಟರು ಬೆಂಗಳೂರಿಗೆ ವಲಸೆ ಹೋಗುವಂಥದ್ದು ಅಥವಾ ಅವಕಾಶಗಳನ್ನು ಉಳಿದುಕೊಂಡು ಹೋಗುವಂಥದ್ದು ಇವತ್ತು ತಪ್ಪುವಂಥದ್ದು ಆಗಲಿಲ್ಲ ಇದನ್ನ ನಾವು ಮಾಡಬೇಕಂತಕ್ಕಂಥ ಒಂದು ಪ್ರಯತ್ನ ಸತತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಇದು ಕೇವಲ ಒಂದು ಜಾತಿಗೆ ಸೀಮಿತವಾಗಲ್ಲ ಕೆಂಪೇಗೌಡರ ದೂರದೃಷ್ಟಿ ಒಂದು ಜಾತಿಗೆ ಸೀಮಿತ ಅಲ್ಲ ಅಂತಕ್ಕಂಥದ್ದು ಈಗ ಎಲ್ಲ ಮಾತಾಡೋದು ಹೇಳಿದ್ರು ಅದೇ ರೀತಿ ರಾಜ್ಯ ವಕಲಿಗರ ಸಂಘ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೋಲಪ್ರಭೆ ಅವರು ಯಡುವಳ್ಳಿ ರಮೇಶ್ ಅವರು ಮತ್ತು ಡಾಕ್ಟರ್ ರಮೇಶ್ ಅವರು ಯಾವ ರೀತಿ ಇವರು ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ಒಕ್ಕಲಿಗರ ಸಂಘದಲ್ಲಿ ಅಂತಕ್ಕಂಥದ್ದನ್ನು ಹೇಳಿದ್ರು ಒಕ್ಕಲಿಗರ ಸಂಘ ಅಂತಕ್ಕಂಥದ್ದು ಕೇವಲ ಹೆಸರು ಆದ್ರೆ ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಯನ್ನ ರೀತಿಯಲ್ಲಿ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ನ ಕಿಮ್ಸ್ ಆಸ್ಪತ್ರೆ ಹಲವಾರು ಇವತ್ತು ಚಿಕಿತ್ಸೆಗಳನ್ನ ಉಚಿತವಾಗಿ ಮತ್ತು ಕಮ್ಮಿ ಜನರಿಗೆ ಎಂಟುತಕ್ಕಂಥ ರೀತಿಯಲ್ಲಿ ಒಂದು ದರದಲ್ಲಿ ಇವತ್ತು ಅಲ್ಲಿ ಅವರು ಚಿಕಿತ್ಸೆಗಳನ್ನ ನೀಡ್ತಕ್ಕಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಇವೆಲ್ಲ ಸಮಾಜಮುಖಿ ಇರ್ತಕ್ಕಂತಹ ಕಾರ್ಯಕ್ರಮಗಳು ಇವೆಲ್ಲ ಕಾರ್ಯಕ್ರಮಗಳು ಬಹುಶಃ ಕೆಂಪೇಗೌಡರು ಹಾಕಿಕೊಟ್ಟಿರ್ತಕ್ಕಂತಹ ದಾರಿ ಅವರು ಅಂದು ಐನೂರು ವರ್ಷಗಳ ಹಿಂದೆ ಹಾಕೊಟ್ಟಂತ ದಾರಿ ಇವತ್ತು ಆಧುನಿಕ ಪ್ರಪಂಚದಲ್ಲಿ ಏನೇನು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡ್ತಕ್ಕಂತಹ ಜವಾಬ್ದಾರಿ ನಮ್ಮೆಲ್ಲರೂ ಇದೆ ಸೌಲಭ್ಯ ಸವಲತ್ತುಗಳನ್ನ ಕೊಡಬಹುದು ಬಹಳಷ್ಟು ಮೂಲಭೂತ ಸೌಲಭ್ಯಗಳನ್ನು ಸೃಷ್ಟಿ ಮಾಡಬಹುದು ಈಗ ಒಂದು ಉದಾಹರಣೆ ಹೇಳಬೇಕಾದ್ರೆ ಕಳೆದ ವರ್ಷ ನಾನು ಇದೇ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಚಿಕ್ಕಬಳ್ಳಾಪುರದಲ್ಲಿ ನಡೆಯಂತ ಸಂದರ್ಭದಲ್ಲಿ ನಾನಲ್ಲಿ ಹೇಳಿದ್ದೆ ಆ ವೇದಿಕೆಯಲ್ಲಿ ಮುಂದಿನ ವರ್ಷ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ನಡೀತದೆ ಚಿಕ್ಕಬಳ್ಳಾಪುರದಲ್ಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಿದ್ದೆ ಇವತ್ತು ಅದೇ ಕನ್ನಡದ ಭವನದಲ್ಲಿ ನಾವು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ ಯಾಕಂದ್ರೆ ಇವತ್ತಷ್ಟು ದೊಡ್ಡ ಸೌಲಭ್ಯ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತಲ್ಲಿ ಎಂಟುನೂರ ಐವತ್ತು ಆಸನಗಳ ಒಂದು ಭವನ ಇವತ್ತಲ್ಲಿ ನಿರ್ಮಾಣ ಆಗಿದೆ ಬಹಳ ಸುಸಜ್ಜಿತವಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಒಳಗೊಂಡಿದೆ ಅಂತ ಭವನ ಇವತ್ತು ಕಟ್ಟಿ ಬಿಟ್ಟರೆ ಸುಲಭ ಅಲ್ಲ ಕಟ್ಟಿರ್ತಕ್ಕಂಥದ್ದು ಕಷ್ಟ ಆದ್ರೆ ಕಟ್ಟಿದ ನಂತರ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ದೊಡ್ಡ ಸವಾಲು ನಾನಲ್ಲಿ ಮಾತಾಡಬೇಕ ಹವನಿಯಂತ್ರಣ ವ್ಯವಸ್ಥೆ ಇದೆ ಸೀಟಲ್ಲಿ ಕೂತಿರ್ತೀರ ಕೈಯಲ್ಲಿ ಮೋಟರ್ ಸೈಕಲ್ ಬೀಗಿದ ಕೈ ಇರ್ತದೆ ಇಲ್ಲ ಕಾರ್ ಬೀಗದ ಕೈ ಇರ್ತದೆ ಕೂತ್ಕೊಂಡು ಏನು ಮಾಡೋ ಕೆಲಸ ಇಲ್ಲ ಅವ್ರು ಯಾರೋ ತಲೆ ತಿಂತ ಇದಾರೆ ಯಾಕೆ ಪರವಾಗಿಲ್ಲ ಈ ಯೋಚನೆ ಮಾಡ ಅಂತ ಹೇಳಿ ಆ ಬೀದ್ ಕೈ ಇಟ್ಕೊಂಡು ಆ ಸೀಟ್ ತೂತು ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ ಅಂದ್ರೆ ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಏನೇ ನಮ್ಮ ಸ್ವಂತ ವಸ್ತುಗಳ ಬಗ್ಗೆ ಯಾವ ರೀತಿ ಕಾಳಜಿಯನ್ನು ವಹಿಸ್ತೇವೆ ನಮ್ಮ ಸರ್ಕಾರ ಅಥವಾ ಸರ್ಕಾರೇತರ ಸಂಸ್ಥೆಗಳು ಒದಗಿಸ್ಕೊಡ್ತಕ್ಕ ಸೌಲಭ್ಯವನ್ನ ಭವಿಷ್ಯತ್ತಿನ ಪೀಳಿಗೆಗಾಗಿ ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಬರಬೇಕು ಇವತ್ತು ಯಾವುದೇ ಒಂದು ರಸ್ತೆ ಕಾಮಗಾರಿಯನ್ನು ನಾವು ಮಾಡ್ತೇವೆ ಯಾರಿಗೂ ಅದ್ರ ಬಗ್ಗೆ ರಸ್ತೆ ಇಲ್ಲ ಅಂತೇಳಿ ಕೂಗನ್ನ ಹೇಳ್ತಾರೆ ಒಂದು ಬೇಡಿಕೆಯನ್ನ ಮುಂದೆ ಇಡ್ತಾರೆ ಆದ್ರೆ ರಸ್ತೆ ಆದ್ಮೇಲೆ ಅದರ ನಿರ್ವಹಣೆ ಜವಾಬ್ದಾರಿ ಕೂಡ ನಮ್ದು ಒಂದು ಪಾಲಿದೆ ಅಂತಕ್ಕಂಥ ಆಲೋಚನೆ ನಾವು ಯಾರು ಮಾಡೋದಿಲ್ಲ ಅದ್ರ ಬಗ್ಗೆ ಕಿಂಚಿತ್ತು ಕೂಡ ನಾವು ಗಮನ ಕೊಡದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಎಲ್ಲ ವ್ಯವಹಾರ ಮಾಡ್ತೇವೆ ಇಲ್ಲ ನಲವತ್ತು ಸೈಟ್ ಇರ್ತದೆ ಮನೆ ಕಟ್ಟಬೇಕಾದ್ರೆ ಜವಾಬ್ದಾರಿಯುತವಾಗಿ ನಾವು ನೀವುಗಳಡೆಯಲ್ಲಿ ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಿಷ್ಠ ಆಲೋಚನೆ ನಾವು ಮಾಡ್ತಾ ಇಲ್ಲ ನಾವು ಐದಂತಸ್ತು ಆರಂತಸ್ತು ನಮಗೆ ಕೃಷಿ ಎಷ್ಟಿದೆ ಅಷ್ಟು ಅಂತಸ್ತು ಕಟ್ಟುವಂತ ಪ್ರಯತ್ನ ಮಾಡ್ತೇವೆ ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕೆಂಪೇಗೌಡರು ಅಂದಿನ ಕಾಲದಲ್ಲಿ ಬೆಂಗಳೂರು ಭವಿಷ್ಯಕ್ಕೆ ಹೆಂಗಿರ್ಬೇಕು ಅಂತಕ್ಕಂತ ಕನಸು ಕಂಡಾಗ ಇಂದಿನ ಒಂದು ಆಧುನಿಕ ಡಿಜಿಟಲ್ ತಂತ್ರಜ್ಞಾನದ ಒಂದು ಸಂದರ್ಭದಲ್ಲಿ ನಮ್ಮ ಪಾಲು ನಮ್ಮ ಜವಾಬ್ದಾರಿ ಎಷ್ಟು ಇರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಯೋಚನೆ ಮಾಡಬೇಕು ಅದರಿಂದ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಂಡು ಒಳಗಡೆ ಒಂದು ಗಮನ ನಾವು ಸಾಮರ್ಥ್ಯ ಸೌಧವನ್ನ ಒಂದು ಅಭಿವೃದ್ಧಿ ಮಾಡಿದ್ದೇವೆ ದಯವಿಟ್ಟು ನೋಡ್ಕೊಂಡು ಬನ್ನಿ ಅದು ನಿಮಗೋಸ್ಕರ ಈ ತಾಲೂಕಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸದಸ್ಯರು ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನಡೆಸುವಂಥದ್ದಕ್ಕೆ ಒಂದು ಮುನ್ನೂರು ಆಸನಗಳ ವ್ಯವಸ್ಥೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಅದನ್ನ ನಿರ್ಮಾಣ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೇವೆ ಅದು ನಿಮ್ಮದು ಇವತ್ತು ನಿಮಗಾಗಿ ನಾವು ಇವತ್ತು ನಾನು ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಕಂಡಂತ ಕನಸು ತಡವಾಗಾದರೂ ಇವತ್ತು ಒಂದು ಕೆಲಸ ಮಾಡಿದೀವಿ ಇವತ್ತು ಅದನ್ನ ಮುಂದೆ ಇಟ್ಟಿದ್ದೀವಿ ಇವತ್ತೇನಲ್ಲಿ ದೊಡ್ಡ ಒಂದು ಸ್ವಾಗತ ಕಮಾನವನ್ನು ಮಾಡಿದ್ದೇವೆ ಒಂದು ಆರ್ಚ್ನ್ನ ಮಾಡಿದ್ದೇವೆ ಇದು ನೆನ್ನೆ ಮೊನ್ನೆ ವಿನ್ಯಾಸ ಮಾಡಿರುವಂತದ್ದಲ್ಲ ಹನ್ನೆರಡು ವರ್ಷಗಳ ಹಿಂದೆ ಹಿಂದೆ ವಿನ್ಯಾಸ ಮಾಡಿರ್ತಕ್ಕಂಥ ಒಂದು ಏನೋ ಆರ್ಚ್ ಇದು ಎಲ್ಲೋ ವಿದೇಶದಲ್ಲಿ ನಾನು ನೋಡ್ಕೊಂಡ್ ಬಂದು ಅದೇ ರೀತಿ ಇರ್ಬೇಕು ಅಂತ ಹೇಳಿ ಎತ್ತರವಾಗಿರ್ಬೇಕು ಅಂತೇಳಿ ಮಾಡಿದೀವಿ ಆದ್ರೆ ಪಾಪ ಯಾರೋ ನಮ್ಮ ಗುತ್ತಿಗೆದಾರರು ಅವರಿಗೆ ಸಮಯ ಸಿಗ್ತಾ ಇಲ್ಲ ಪೂರ್ಣ ಮಾಡುವಂಥದಕ್ಕೆ ಬಹಳ ತಡವಾಗಿ ಪ್ರಸ ಮಾಡ್ಕೊಂಡಿದ್ದಾರೆ ದಿನ ಒಂದೊಂದು ಅರ್ಧ ಅರ್ಧ ಮೂಟೆ ಸಿಮೆಂಟ್ ತಂದು ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ರೀತಿ ಹಲವಾರು ಸೌಲಭ್ಯಗಳನ್ನ ಮಾಡುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ನಾನು ಯಾಕೆಲ್ಲ ಹೇಳ್ಬೇಕು ಅಂದ್ರೆ ಮಾಡಿದ್ರು ಅದ್ರಲ್ಲಿ ನಾವೆಲ್ಲರೂ ಅದೇ ರೀತಿ ಆಲೋಚನೆ ಮಾಡಿದಾಗ ನಮ್ಮ ದೇಶ ಯಾವ ರೀತಿ ಇವತ್ತು ಬೆಳವಣಿಗೆ ಆಗ್ತಾ ಇದೆ ಕೆಲವೇ ಕೆಲವು ಕ್ಷೇತ್ರಗಳಲ್ಲಿ ನಾವು ಇವತ್ತು ಪ್ರಪಂಚದಲ್ಲಿ ನಮ್ಮ ಚಾಪನ್ನು ಮೂಡಿಸಿದ್ದೇವೆ ಆದರೆ ಸರ್ವಾಂಗೀಣ ಪ್ರ ಒಂದು ಬೆಳವಣಿಗೆ ಆಗ್ಬೇಕಾದ್ರೆ ನಾವು ನೀವೆಲ್ಲರೂ ಜೊತೆ ಸೇರ್ಬೇಕು ನಮ್ಮ ದೇಶವನ್ನು ಮುಂದೆ ಕೊಂಡೊಯ್ತಕ್ಕಂಥ ಆ ಮಹತ್ ಕಾರ್ಯದಲ್ಲಿ ತಾವೆಲ್ಲರೂ ಭಾಗವಹಿಸ್ತಕ್ಕಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಇವತ್ತು ಕೈಗಾರಿಕೆಗಳ ಸ್ಥಾಪನೆ ಕೈಗಾರಿಕಾ ಪ್ರದೇಶಗಳ ವಿಸ್ತರಣೆ ಇವೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಖುಷಿಗೆ ಮತ್ತೊಬ್ಬರ ಖುಷಿಗಲ್ಲ ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಮಕ್ಕಳು ಉನ್ನತ ವ್ಯಾಸಂಗವನ್ನು ಅವ್ರಿಗೆ ಸ್ಥಳೀಯವಾಗಿ ಉದ್ಯೋಗ ಮಾಡ್ತಕ್ಕಂಥ ಅವಕಾಶಗಳು ಸಿಗಬೇಕು ಅವರು ಸಂಪಾದಿಸತಕ್ಕಂಥ ಪ್ರತಿಯೊಂದು ರೂಪಾಯಿಗೆ ಅವರು ಸರಿಯಾದ ರೀತಿಯಲ್ಲಿ ಅದನ್ನ ಬಳಕೆ ಆಗಬೇಕು ಅದರ ಉಪಯೋಗ ಕುಟುಂಬಕ್ಕೆ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ನಾಳೆ ಒಂದು ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಅದರ ಬಗ್ಗೆ ನಾನು ಹೆಚ್ಚಿನಲ್ಲಿ ಚರ್ಚೆ ಮಾಡೋದಿಲ್ಲ ಸುಮಾರು ನೂರ ಐವತ್ತಾರು ಕೋಟಿ ರೂಗಳ ಕೆಲವು ಶಂಕುಸ್ಥಾಪನೆ ಮತ್ತು ಕೆಲವು ಉದ್ಘಾಟನೆ ಕಾರ್ಯಕ್ರಮಗಳನ್ನು ಒಂದೇ ವೇದಿಕೆಯಲ್ಲಿ ನಾಳೆ ಇಟ್ಕೊಂಡಿದ್ದೇವೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದ್ವಿ ನನಗೆ ಸಮಾಧಾನ ಆಗಲಿಲ್ಲ ಶಾಸಕರ ಅನುದಾನದಲ್ಲಿ ಇನ್ನೂರು ತ್ರಿಚಕ್ರವಾಹಗಳು ವಿಕಲಚೇತನರಿಗೆ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಡೀ ರಾಜ್ಯದಲ್ಲೇ ಯಾರು ಇದುವರೆಗೂ ಮಾಡದೇ ಇರತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ನಾಳೆ ದೊಡ್ಡ ಮಟ್ಟದಲ್ಲಿ ಮಾಡೋದ್ರ ಜೊತೆಗೆ ಈ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ ಇನ್ನ ಬೇರೆ ರೈತರಿಗೆ ಸಂಬಂಧಪಟ್ಟಂತೆ ಯಾಕಂದ್ರೆ ಇದು ವಕೀಲಿಗರ ಕಾರ್ಯಕ್ರಮ ಅಲ್ಲ ಇದು ಇದು ಒಕ್ಕಲತನ ಮಾಡತಕ್ಕಂತವ್ರು ಮತ್ತು ಸಮಾಜದ ಪ್ರತಿಯೊಬ್ಬ ನಾಗರಿಕರ ಪ್ರತಿಯೊಬ್ಬ ಕಟ್ಟಕಡೆಯ ಮನುಷ್ಯನಿಗೆ ನಮ್ಮ ನಾಡಪ್ರಭು ಕೆಂಪೇಗೌಡರು ಅವಶ್ಯಕತೆ ಮತ್ತು ಅವರ ಆದರ್ಶಗಳು ಬಹಳ ಮುಖ್ಯ ನಾನು ಬಹಳಷ್ಟು ಆಲೋಚನೆ ಮಾಡಿ ಎರಡ್ ಸಾವಿರದ ನಾಲ್ಕರಲ್ಲಿ ಮುಂಗಾರಹಳ್ಳಿ ಹೋಬಳಿಯ ಕುಶಾವತಿ ನದಿಗೆ ಎಷ್ಟು ಎಂಟೂವರೆ ವರ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚೆಕ್ ಡ್ಯಾಮ್ ಮಾಡಿಸಿದ್ವಿ ಆದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಬಂದಂತ ಮಳೆಗೆ ಆ ಚೆಕ್ ಡ್ಯಾಮ್ಗಳು ಕೆಲವು ಆ ಪಕ್ಕದಲ್ಲಿ ನೀರು ಹರಿದಂಥ ರಭಸಕ್ಕೆ ನಮಗೆ ಅವತ್ತು ಇಂಜಿನಿಯರ್ ಹೇಳಿದ್ರು ಇಷ್ಟೆಲ್ಲ ನೀರು ಬರೋದಿಲ್ಲ ಸರ್ ಅಂತೇಳಿ ಅವತ್ತು ಸಣ್ಣ ಪ್ರಮಾಣದಲ್ಲಿ ಚೆಕ್ ಡ್ಯಾಮ್ ಗಳನ್ನ ಮಾಡಿದ್ವಿ ಅವತ್ತು ಆದ್ರೆ ಅವತ್ತು ಬಂದಂತ ಒಂದು ನೀರನ್ನು ನೋಡಿದಾಗ ಬಹುಶಃ ಒಂದೇ ಎಷ್ಟು ಮಳೆ ಪ್ರಕೃತಿ ಯಾವ ರೀತಿ ತನ್ನ ಶಕ್ತಿಯನ್ನ ತೋರಿಸ್ಬೋದು ಅಂತಕ್ಕಂಥದ್ದು ನನಗೆ ಅವತ್ತು ಅರಿವಾಯಿತು ನಮ್ಮ ಪೂರ್ವಿಕರು ಆ ಕುಶಾವತಿ ನದಿ ಎಷ್ಟು ವಿಸ್ತೀರ್ಣ ಯಾಕೆ ಮಾಡಿದ್ರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಹಿಂದಿನ ನೂರಾರು ವರ್ಷಗಳ ಹಿಂದೆ ಅಲ್ಲಿ ನೀರು ಹರಿತಾ ಇರಬಹುದು ಅಂತಕ್ಕಂಥದ್ದು ನೀರು ನೋಡಿದಾಗ ಅಷ್ಟಾಯ್ತು ವರ್ಣನ ಕೃಪ ಅಪಕೃಪೆಗೆ ಗುರಿಯಾಗಿದ್ವಿ ಸತತವಾಗಿ ಬರಗಾಲಕ್ಕೆ ತುತ್ತೆ ಆದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಬಂದಂತ ಮಳೆ ನಂತರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಂತ ಮಳೆ ನೋಡಿದಾಗ ನಾನು ಅವತ್ತಿನ ತೀರ್ಮಾನ ಮಾಡಿದೆ ನನಗೆ ಜನ ಈ ಕ್ಷೇತ್ರದ ಜನ ಅವಕಾಶ ಕೊಟ್ರೆ ಈ ಕುಶಾವತಿ ನದಿಯನ್ನ ಸಂಪೂರ್ಣವಾಗಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ನೀರು ಶೇಖರಣೆ ಮಾಡತಕ್ಕಂತ ವ್ಯವಸ್ಥೆ ಮಾಡಲೇಬೇಕು ಅಂತಕ್ಕಂತ ತೀರ್ಮಾನ ಅವತ್ತು ನಾನು ಮಾಡಿದ್ದೆ ಅಲ್ಲಿದ್ದಂತ ಚೆಕ್ ಚಿತ್ತೋಗಿದ್ದು ದುರಸ್ತಿ ಆಗಿರ್ಲಿಲ್ಲ ಆದ್ರೆ ಅವನ್ನೆಲ್ಲ ಈಗ ನಾನು ಪ್ರಾರಂಭದಲ್ಲಿ ದುರಸ್ತಿ ಮಾಡಿಸುವಂತ ಕೆಲಸ ಮಾಡೋದ್ರ ಜೊತೆಗೆ ಸುಮಾರು ನೂರ ನಲವತ್ತು ಕೋಟಿಗಳ ಒಂದು ದೊಡ್ಡ ಯೋಜನೆಯನ್ನ ಅದಕ್ಕೆ ತಯಾರು ಮಾಡಿಸಿ ಸುಮಾರು ಒಂದೂವರೆ ವರ್ಷದಿಂದ ಸತತವಾಗಿ ಸರ್ಕಾರದಲ್ಲಿ ಅದಕ್ಕೆ ಪ್ರಯತ್ನ ಮಾಡಿದೆ ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಚೆಕ್ ಡ್ಯಾಮ್ ಮಾಡಬೇಕು ಕನಿಷ್ಠ ಅರವತ್ತು ಮೀಟರ್ ಇಂದ ನೂರ ಮೀಟರ್ ವರೆಗೂ ವಿಸ್ತೀರ್ಣ ಇದೆ ಬಹಳಷ್ಟು ಕಡೆ ಸುಮಾರು ಹುಳು ತುಂಬಾಗಿದೆ ಅದು ಕೋಟಗಲ್ ಕೆರೆಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು ನಂತರ ಮುಂಗಾನಹಳ್ಳಿ ಹೋಬಳಿ ಪೂರ್ತಿ ಹೋಗಿ ನಂತರ ಚಿಲ್ಕುನೇರು ಹೋಬಳಿ ಹಳೆಯ ಚಿಲ್ಕುನೇರುಪು ಹೋಬ್ಳಿ ನಮ್ಮ ಏನಿದ್ದಾಳೆ ಪಂಚಾಯಿತಿ ಈಗ ಚೇಳೂರು ತಾಲೂಕಾಗಿದೆ ಆ ಭಾಗದಲ್ಲಿ ಹೋಗಿ ಅದು ಪಾಪಾಮಿ ನದಿ ಸೇರುವಂತದ್ದು ಅಲ್ಲಿ ತನಕ ಸಂಪೂರ್ಣವಾಗಿ ಹುಳು ತೆಗಿಬೇಕು ಎಷ್ಟು ವಿಸ್ತೀರ್ಣ ಇದೆ ಅಷ್ಟು ವಿಸ್ತೀರ್ಣಕ್ಕೂ ದೊಡ್ಡ ದೊಡ್ಡ ಚೆಕ್ ಡ್ಯಾಮ್ ಗಳನ್ನ ಮಾಡಬೇಕು ಮತ್ತು ಇಲ್ಲಿ ಬಂಡಪೋಟ ಹಿಡಿದು ಅಲ್ಲಿ ಕೆಲವು ಕೆರೆಗಳನ್ನ ನೀರು ತುಂಬಿಸುವಂತದ್ದು ಆಗ್ಬೇಕು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಅಲ್ಲಿ ಕೆಲವು ಕೆರೆಗಳಿಗೆ ನೀರು ತುಂಬಿಸುವಂತದ್ದು ಆಗ್ಬೇಕು ಅಂತಕ್ಕಂತಹ ಯೋಜನೆಯನ್ನ ನಾನು ಮಾಡಿಕೊಂಡ್ವಿ ನಾನು ಸುಮಾರು ಎಂಬತ್ತು ಎಪ್ಪತ್ತು ಪರ್ಸೆಂಟ್ ಇದರಲ್ಲಿ ಯಶಸ್ವಿ ಆಗಿದ್ದೇನೆ ಸಣ್ಣ ನೀರಾವರಿ ಇಲಾಖೆಯಿಂದ ಕೋಟಿ ರೂಪಾಯಿ ಈಗಾಗಲೇ ಮಂಜೂರಾಗಿದೆ ಸದ್ಯದಲ್ಲಿ ಟೆಂಡರ್ ಪ್ರಕ್ರಿಯೆಗಳನ್ನು ಪ್ರಾರಂಭ ಮಾಡ್ತೇವೆ ವಿಶ್ವೇಶ್ವರಯ್ಯ ಜಲ ನಿಗಮ ನೀರಾವರಿ ನಿಗಮದಲ್ಲೇ ಸುಮಾರು ನಲವತ್ತೊಂದು ಕೋಟಿಗಳನ್ನ ಇದಕ್ಕೆ ಮಂಜೂರು ಮಾಡಿಸಿದ್ದೇನೆ ಇನ್ನ ಉಳಿದಂತ ನಲವತ್ಮೂರು ಕೋಟಿ ಇನ್ನ ಎರಡು ಮೂರು ತಿಂಗಳಲ್ಲಿ ಅದನ್ನ ಮಂಜೂರು ಮಾಡಿಸ್ಕೊಳ್ತಕ್ಕಂಥ ಒಂದು ವಿಶ್ವಾಸ ಇದೆ ಅದನ್ನ ಮಂತ್ರಿಗಳು ಕೂಡ ಭರವಸೆ ಕೊಟ್ಟಿದ್ದಾರೆ ಆಚರಣೆ ಮಾಡ್ತಕ್ಕಂಥದ್ದು ಆಗತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸುಮಾರು ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಆಸಿಗಳನ್ನ ಇರ್ತಕ್ಕಂಥದ್ದು ಕನ್ನಡವನ್ನ ಕೂಡ ಎಂಟುನೂರ ಐವತ್ತು ಆಸಿ